ಈ ದೇಶ ಕಂಡಂಥ ಅಪ್ರಥಮ ರಾಜಕಾರಣಿ. ಯಾರೇ ಒಬ್ಬ ಎಂ ಪಿ ಹತ್ತು ಸಲ ಗೆಲ್ಲೋಕೆ ಸಾಧ್ಯನೇ ಇಲ್ಲ. ಆದರೆ ಈ ನಮ್ಮ ಭಾರತ ದೇಶದಲ್ಲಿ ಇತಿಹಾಸವನ್ನು ಸೃಷ್ಟಿ ಮಾಡಿದಂಥವ್ರು ನಮ್ಮ ಬಾಬು ಜಗಜೀವನ್ ರಾಮ್ ಅವರು. ಯಾಕಂದರೆ ಅವರು ಎಂ ಪಿ ಎಲೆಕ್ಷನಲ್ಲಿ ಹತ್ತು ಬಾರಿ ಗೆದ್ದವ್ರೆ, ಅವರಿಗೆ ಸೋಲೇ ಇಲ್ಲ. ಅಂಥ ನಾಯಕರು. ಎಮರ್ಜೆನ್ಸಿ ಕಾಲದಲ್ಲಿ ಅವರು ಉಳುವವನೇ ಭೂಮಿಯ ಒಡೆಯ ಮಾಡಿದಂಥ ಹಸಿರು ಕ್ರಾಂತಿ ಹರಿಕಾರರು ಅವರು. ಜಿ ಎಮ್ ಎಫ್ ಗ್ರಾಂಟ್ ಕೊಟ್ಟಿದ್ದಾರೆ ಗೊತ್ತಾ? ಇಡೀ ನಮ್ಮ ದೇಶದಲ್ಲಿ ಇವತ್ತು ಯಾರ್ಯಾರು ಜಮೀನು ಸರ್ಕಾರದಿಂದ ಪಡ್ಕೊಂಡವರು, ಅದನ್ನು ಅವರು ಕೃಷಿ ಸಚಿವರಾದಂಥ ಕಾಲದಲ್ಲಿ ಜಿ ಎಮ್ ಎಫ್ ಗ್ರಾಂಟ್ ಕೊಟ್ಟು ಎಲ್ಲ ಬಡವ್ರನ್ನ ಮ ಭೂಮಾಲೀಕರು ಮಾಡಿದಂಥ ಮಹಾನಾಯಕರು ಮ- ಬಾಬು ಜಗಜೀವನ್ ರಾಮ್ಜಿ ಅವರು. ಮತ್ತು ಪಾಕಿಸ್ತಾನಕ್ಕೂ ನಮ್ಮ ಇಂಡಿಯಾಗೆ ಯುದ್ಧ ನಡೀತು. ಫಸ್ಟು ಡಿಫೆನ್ಸ್ ಮಿನಿಸ್ಟರ್ ಅವರು, ಮೊದಲು ಮಿನಿ ಮಿಲಿಟರಿ ಮಿನಿಸ್ಟರ್ ಆಗಿದ್ದಾಗ ಪಾಕಿಸ್ತಾನದ ಮೇಲೆ ಯುದ್ಧ ಗೆಲ್ಲಿಸ್ಕೊಟ್ಟಂಥ ಮಹಾನಾಯಕರು. ನೀವು ನೋಡಿರ್ಬೋದು, ಯಾವುದೇ ಮಿನಿಸ್ಟ್ರು ಯುದ್ಧ ನಡೆಯೋ ಜಾಗಕ್ಕೆ, ಗಲಾಟೆ ಜ- ನಡೆಯೋ ಜಾಗಕ್ಕೆ ಹೋಗೋದಿಲ್ಲ. ಆದರೆ ಯುದ್ಧ ನಡೀತಾ ಇರುತ್ತೆ ಪಾಕಿಸ್ತಾನಕ್ಕೂ ನಮ್ಮ ಇಂಡಿಯಾಗೆ. ಆ ಯುದ್ಧ ನಡೆಯೋ ಜಾಗಕ್ಕೆ ಒಬ್ಬ ಡಿಫೆನ್ಸ್ ಮಿನಿಸ್ಟರ್ ಹೋಗ್ತಾರೆ. ಯಾಕಂದ್ರೆ ನಮ್ಮ ಸೈನಿಕರಿಗೆ ಧೈರ್ಯ ಬರಲಿ ಅಂತ. ಈ ಯುದ್ಧ ನಡೆಯೋ ಜಾಗಕ್ಕೆ ಮಿನಿಸ್ಟರ್ ಬಂದವ್ರು ಅಂದಾಗ ಅವ್ರಿಗೆ ಗೊತ್ತಲ್ವಾ, ಈಗ ನಮ್ಮ ಲೀಡರ್ ಬರ್ತಾವ್ರ ಅಂದ್ರೆ ನಾವೆಲ್ಲ ಫುಲ್ ಆಕ್ಟಿವ್ ಆಗ್ತೀವಿ. ಆ ಥರ ಮಿಲಿಟರಿನ ಆಕ್ಟಿವ್ ಮಾಡಿ ಪಾಕಿಸ್ತಾನ ಮೇಲೆ ಯುದ್ಧ ಗೆಲ್ಲಿಸಿದಂಥ ಮಹಾನಾಯಕರು ಬಾಬು ಜಗಜೀವನ್ ರಾಮ್ಜಿ ಅವರು. ಮತ್ತೆ ಈ ದೇಶದ ಉನ್ನತ ಸ್ಥಾನ ಉಪ ಪ್ರಧಾನಮಂತ್ರಿಗಳಾಗಿ ಅವರು ಸುಮಾರು ಸೇವೆ ಮಾಡಿದ್ದಾರೆ. ಅಂತ ನಾಯಕರದ್ದು ಇವತ್ತು ನಾವು ನೂರ ಹದಿನೆಂಟನೇ ಜನ್ಮದಿನೋತ್ಸವವನ್ನು ಹೊಸಕೋಟೆ ತಾಲೂಕಿನಲ್ಲಿ ನಮ್ಮ ಜನಪ್ರಿಯ ಶಾಸಕರಾದಂಥ ಶರತ್ ಬಚ್ಚೇಗೌಡ ಅವರ ನೇತೃತ್ವದಲ್ಲಿ ಮತ್ತು ನಮ್ಮ ಶ್ರೀ ಶ್ರೀ ಬಸವಮೂರ್ತಿ ಮಾದಾರ ಚೆನ್ನಯ್ಯ ಗುರುಪೀಠ ಚಿತ್ರದುರ್ಗ ನಮ್ಮ ಸ್ವಾಮೀಜಿಗಳಾದ ಶ್ರೀ ಬಸವಮೂರ್ತಿ ಮಾದಾರ ಚೆನ್ನಯ್ಯವರವರ ಅಮೃತಾಸ್ತ್ರದಿಂದ ಅವರ ಹತ್ತು ಅಡಿಗಳ ಕಂಚಿನ ಪುತ್ಥಳಿಗೆ ಇವತ್ತು ಭೂಮಿ ಪೂಜೆ ಸಹ ಮಾಡಿದ್ದೀವಿ.
ಹೇಳಿ ಚಂದ್ರು. ಅವ್ರ ನಂಬರ್ ಕಳ್ಸಿದ್ದೀನಿ ನೋಡು, ಅವ್ರು ಏನು ಹೇಳ್ತಾರೆ ಕವರ್ ಮಾಡ್ಕೊ.
ಇದಕ್ಕೆ ಸುಮಾರು ಒಂದು ನಲವತ್ತರಿಂದ ನಲವತ್ತೈದು ಲಕ್ಷ ಖರ್ಚಾಗುತ್ತೆ.
ಬೈಕ್ ತೊಗೊತಾ ಇದ್ದೀನಿ. ಟು ಮಿನಿಟ್, ಎರಡು ನಿಮಿಷ ಮಾಡಿ.
ಅದಕ್ಕೆ ನಮ್ಮ ಶಾಸಕರು ಅರ್ಧ ನಾನೇ ಸ್ವಂತ ಕೊಡ್ತೀನಿ ಅಂತ ನಮ್ಮ ಜನಪ್ರಿಯ ಶಾಸಕರಾದ ಶರತ್ ಬಚ್ಚೇಗೌಡರು ಹೇಳಿದ್ದಾರೆ. ಅವರಿಗೆ ನಮ್ಮ ಸಮುದಾಯದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತೆ ಈಗ ನಮ್ಮದು ಸುಮಾರು ಮೂವತ್ತು ವರ್ಷಗಳ ಹೋರಾಟ ಸದಾಶಿವ ಆಯೋಗ. ಯಾಕಂದರೆ ನಾವು ತುಂಬ ಈ ನೂರೊಂದು ಜಾತಿಯಲ್ಲಿ ಹಿಂದೆ ಇರ್ತಕ್ಕಂಥ ಜಾತಿ ನಮ್ಮ ಮಾದಿಗ ಜಾತಿ. ಈಗ ನಮಗೆ ಸದಾಶಿವ ಆಯೋಗದ ವಿಚಾರದಲ್ಲಿ ಈಗ ನಮಗೆ ಸೆನ್ಸಸ್ ಬರ್ತಾ ಇದ್ದಾರೆ ನಾಳೆಯಿಂದ. ಅದಕ್ಕೆ ದಯವಿಟ್ಟು ನಮ್ಮ ತಾಲೂಕಿನ ಇರ್ತಕ್ಕಂಥ ಎಲ್ಲ ನಮ್ಮ ಮಾದಿಗರು ಮತ್ತು ಒಲಿಯರು, ನಮ್ಮ ಅಣ್ತಮ್ಮಂದರು ಪ್ರತಿಯೊಬ್ಬರು ಮಾದಿಗರಾಗಿದ್ದರೆ ಮಾದಿಗರಂತ ಪರಿಶಿಷ್ಟ ಜಾತಿ ಮಾದಿಗ ಅಂತ ಬರ್ಸಿ, ಮತ್ತು ಒಲಿಯರಾಗಿದ್ದರೆ ಪರಿಶಿಷ್ಟ ಜಾತಿ ಒಲಿಯ ಅಂತ ಬರ್ಸಿ, ನಮ್ಮ ಎಲ್ಲ ನಮ್ಮ ನೂರೊಂದು ಜಾತಿಯಲ್ಲಿ ತಾವು ಯಾವ ಜಾತಿಗೆ ಸೇರಿರ್ತೀರೋ, ಪರ್ಚ ಆಗ್ಬೋದು, ಬೋವಿ ಆಗ್ಬೋದು, ಲಂಬಾಣಿ ಆಗ್ಬೋದು, ದಯವಿಟ್ಟು ನಿಮ್ಮ ನಿಮ್ಮ ಜಾತಿಗಳನ್ನು ಬರ್ಸಿ ಸದಾಶಿವ ಆಯೋಗಕ್ಕೆ ಅನುಕೂಲ ಮಾಡಿ ನಾವು ಅಣ್ತಮ್ಮಂದ್ರೆ ನಾವು ಹಂಚ್ಕೊಂಡು ತಿನ್ನೋ ಕೆಲಸ ಆಗ್ಬೇಕಂತೇಳಿ ಈಗ ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ನಮ್ಮ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಈಗ ಒಳಮಾಸಿ ಒಳ ಒಳ ಮೀಸಲಾತಿ ಮಾಡಲು ಈಗ ನಾಳೆಯಿಂದ ಸೆನ್ಸಸ್ ಸ್ಟಾರ್ಟ್ ಮಾಡಿದ್ದಾರೆ. ಪ್ರತಿಯೊಬ್ಬರು ಒಲಿಯರಾಗಿದ್ರೆ ಒಲಿಯರಂತ ಬರ್ಸಿ, ಮಾದಿಗರಾಗಿದ್ರೆ ಮಾದಿಗರಂತ ಬರ್ಸಿ, ಯಾವ ಜಾತಿಯವರು ಆ ಜಾತಿ ಬರ್ಸಿ. ದಯವಿಟ್ಟು ಈಗ ಒಂದು ಮನೇಲಿ ನಾವು ಅಣ್ಣ ತಮ್ಮಂದ್ರೆ ಹತ್ತು ಜನ ಇದ್ರೆ ಹತ್ತು ಜನ ಹಂಚ್ಕೊಂಡು ತಿನ್ಕೋಬೇಕಲ್ಲ. ಒಬ್ಬರು ಎರಡು ಕೆ ಜಿ ಅಕ್ಕಿ, ಈಗ ಹತ್ತು ಕೆ ಜಿ ಬರೋ ಅಕ್ಕಿಯಲ್ಲಿ ಇಬ್ರು ಇರೋರು ಹತ್ತು ಕೆ ಜಿ ಬಳಸ್ಕೊಂಡ್ಬಿಟ್ರೆ ಪ್ರಯೋಜನ ಏನು? ಹತ್ತು ಜನ ಹತ್ತು ಜನ ಮಕ್ಕಳು ಹಂಚ್ಕೊಂಡು ತಿನ್ನೋ ಕಾಲ ಆಗಬೇಕು. ಅದರಿಂದ ದಯವಿಟ್ಟು ಪ್ರತಿಯೊಬ್ಬರು ನಮ್ಮ ತಾಲೂಕಿನರ್ತಕ್ಕಂಥ ಪರಿಶಿಷ್ಟ ಜಾತಿಗೆ ಸೇರಿಸತಕ್ಕಂಥ ಎಲ್ಲ ಜಾತಿಗಳವರು ತಮ್ಮ ತಮ್ಮ ಉಪಜಾತಿಗಳನ್ನ ದಯವಿಟ್ಟು ಸೆನ್ಸಸ್ಸಲ್ಲಿ ಬರ್ಕೊಡ್ಬೇಕಂತೇಳಿ ನಾನು ಮನವಿ ಮಾಡ್ಕೊಳ್ತೇನೆ. ಈ ದಿನ ನಮ್ಮ ಹೊಸಕೋಟೆಯಲ್ಲೇ ಒಂದು ಇತಿಹಾಸದ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮ ಪೂಜೆಯನ್ನು ನಮ್ಮ ಸ್ವಾಮೀಜಿಗಳು, ನಮ್ಮ ಶಾಸಕರು ಮಾಡಿಕೊಟ್ಟವ್ರೆ. ಅವರಿಗೆ ನಾವು ನಮ್ಮ ತ ಹೊಸಕೋಟೆ ತಾಲೂಕಿನ ಮಾದಿಗ ಸಮುದಾಯ ಮತ್ತು ದಲಿತ ಸಮುದಾಯ ಪರವಾಗಿ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ರಾಷ್ಟ್ರ ನಾಯಕ ಮಾಜಿ ಉಪ ಪ್ರಧಾನಿಗಳಾದ ಬಾಬು ಜಗಜೀವನ್ ರಾವ್ರವರ ನೂರ ಹದಿನೆಂಟನೆಯ ಒಂದು ಜನ್ಮದಿನೋತ್ಸವ ದಿನ ಹೊಸಕೋಟೆ ಟೌನಿನ ನಮ್ಮ ತಾಲೂಕು ಕಚೇರಿ ಮುಂಭಾಗ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಎಲ್ಲ ಎಲ್ಲ ಸರ್ವಧರ್ಮೀಯರು ಸೇರಿ ಇವತ್ತಿನ ದಿನ ಮುಂಭಾಗದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಇವತ್ತಿನ ಶುಭ ಶುಭಾಶಯಗಳನ್ನು ತಿಳಿಸಿ ಇವತ್ತಿನ ದಿನ ಆಚರಣೆ ಮಾಡುವ ಮೂಲಕ ತಮ್ಮ ಗಮನಕ್ಕೆ ಜೈ ಭೀಮ್. ಇವತ್ತಿನ ದಿನ ಪ್ರತ್ಯೇಕವಾಗಿ ನಮ್ಮ ಹೊಸಕೋಟೆ ತಾಲೂಕಿಗೆ ನಮ್ಮ ಉಡಿ ಚಿನ್ನಿ ಅಣ್ಣವರು ಆಗಮಿಸಿ ನಮ್ಮ ಜೊತೆಯಲ್ಲಿ ಇವತ್ತಿನ ಕೈ ಜೋಡಿಸಿ ಈ ಜಯಂತಿ ಎಲ್ಲ ಪ್ರತಿಯೊಂದು ಹೋರಾಟಗಳಲ್ಲಿ ಜೊತೆ ಇರ್ತೀನಿ ಅಂತ ಹೇಳ್ಬಿಟ್ಟು.
ಊರಿ ಚಿನ್ನಣ್ಣವರು, ಭಾರತ ಜ್ಯೋತಿ ಡಾಕ್ಟರ್ ರಾಮಚಂದ್ರಣ್ಣವರು, ಪ್ರಖ್ಯಾತ ಒಂದು ಸಮಾಜ ಸೇವಕರು ಇವತ್ತು ನಮ್ಮ ಜೊತೆ ಬಂದಿದ್ದಾರೆ. ಅವ್ರಿಗೂ ಸಹ ಬಂದಿರೋದಕ್ಕೆ ಸ್ವಾಗತ.
ಬಾಬು ಜಗಜೀವನ್ ರಾಮ್ ಅವರ ನೂರ ಹದಿನೆಂಟನೇ ಜಯಂತಿಯ ಶುಭಾಶಯಗಳು. ಇದೇನು ಹತ್ರದಲ್ಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನ ಬರ್ತಾ ಇದೆ, ಮತ್ತು ಅಶೋಕ ಚಕ್ರವರ್ತಿಯವರ ಜನ್ಮದಿನ ಇದೆ, ಜ್ಯೋತಿಬಾ ಫುಲೆ ಅವರ ಜನ್ಮದಿನ ಇದೆ. ಜೊತೆಗೆ ಈ ನಾಡಿಗಾಗಿ ರಕ್ಷಣೆ ಮಾಡುವಂಥ ರಕ್ಷಣಾ ಪಡೆಯ ಒಂದು ಜಯಂತಿ ಕೂಡ ಇವತ್ತು ಅಂದ್ಕೊಳ್ತೀನಿ. ಆ ಒಂದು ನಿಟ್ಟಿನಲ್ಲಿ ಇವತ್ತು ದೇಶಾದ್ಯಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಜಗಜೀವನ್ ರಾಮ್ ಅವರು ಆಗಿರ್ಬೋದು, ಅಂಬೇಡ್ಕರ್ ಆಗಿರ್ಬೋದು, ಬಹಳ ಕೊಡುಗೆಯನ್ನು ಕೊಟ್ಟು ನಮ್ಮ ದೇಶದ ಒಂದು ಹಿತರಕ್ಷಣೆಗೆ ಸಮ ಸಮಪಾಲು ಸಮಬಾಳನ್ನು ಕೊಟ್ಟು ಎಲ್ರಿಗೂ ಸಮಾನತೆಯಿಂದ ಒಂದು ಮೀಸಲಾತಿಗಳನ್ನು ಕೊಟ್ಟು ಜನಸಂಖ್ಯೆ ಆಧಾರಿತದ ಮೇಲೆ ಇವತ್ತು ಸಮಾಜವನ್ನು ಕಟ್ಟುವಂಥ ಕೆಲಸ, ಸಮಾಜವನ್ನು ಉಳಿಸುವಂಥ ಕೆಲಸ ಇವರಿಬ್ಬರು ಎರಡು ಕಣ್ಣುಗಳಿದ್ದಂಗೆ ನಮ್ಮ ದೇಶಕ್ಕೆ. ಅಂತ ಒಂದು ಮಹನೀಯರ ಒಂದು ಜಯಂತಿಯನ್ನು ಬಹಳ ವಿಜೃಂಭಣೆಯಿಂದ ಇವತ್ತು ಹೊಸಕೋಟೆ ತಾಲೂಕಲ್ಲಿ ನಮ್ಮ ಸುಬ್ಬಣ್ಣ ಮತ್ತು ಎಲ್ಲ ದಲಿತ ಸಂಘಟನೆಗಳು ಸೇರಿ ಬಹಳ ವಿಜೃಂಭಣೆಯಿಂದ ಅವರು ಪುತ್ಥಳಿ ಸಹ ಇವತ್ತು ಪೂಜೆಯನ್ನು ಮಾಡಿದ್ದಾರೆ. ಎಲ್ರಿಗೂ ಒಳ್ಳೇದಾಗಲಿ. ಸದಾ ಬಾರ ಬಾಬಾ ಸಾಹೇಬ್ ಮತ್ತು ಜಗಜೀವನ್ ರಾಮ್ ಮತ್ತು ಇನ್ನೊಬ್ಬರು ಮಹನೀಯರು ಕಾಂಶಿರಾಮ್ಜಿ ಅವರು ಇವತ್ತು ಈ ದೇಶದಲ್ಲಿ ಏನಾದರೂ ದಲಿತರು ಒಂದು ಅಧಿಕಾರವನ್ನು ಹಿಡಿಬೇಕು ಅಂತೇಳಿ ಸುಮಾರು ವರ್ಷಗಳವರು ಸೈಕಲ್ ಜಾಥಾ ಮಾಡಿ ಹಳ್ಳಿ ಹಳ್ಳಿಗೂ ಭೇಟಿ ಮಾಡಿ ಜಾಗೃತಿಯನ್ನು ಮೂಡಿಸಿ ನಮ್ಮ ಸಮಾಜನ ಕಟ್ಟುವಂಥ ಕೆಲಸ ಅವರು ಮಾಡಿದ್ದಾರೆ. ಅವ್ರಿಗೂ ಒಳ್ಳೇದಾಗಲಿ. ಅವರ ಜಯಂತಿ ಸಹ ಅತಿ ಶೀಘ್ರದಲ್ಲೇ ಬರುತ್ತೆ, ನಾವೆಲ್ಲರೂ ಸೇರಿ ಮಾಡೋಣ. ಜೊತೆಗೆ ಇವತ್ತು ಅಂಬೇಡ್ಕರ್ ಅವರು ಬಡತನದಲ್ಲಿ ಬಂದಿದ್ರು, ಜಗಜೀವನ್ ರಾಮ್ ಅವರು ಸುಮಾರು ಅವ್ರಿಗೆ ರಾಜಕೀಯ ಮಾಡಬೇಕು ಅನ್ನೋ ಉದ್ದೇಶ ಇಲ್ಲ, ಯಾವುದೂ ಇಲ್ಲ. ಅವರು ಅವರ ಒಂದು ಕೊಡುಗೆ ಎಷ್ಟಿದೆ, ಅವರು ಎಷ್ಟು ಸಾಹುಕಾರರು ಅಂದ್ರೆ ಸುಮಾರು ಆರು ಗಂಟೆಗಳ ಕಾಲ ಅವ್ರ ಜಮೀನಲ್ಲಿ ರೈಲು ಪ್ರಯಾಣ ಮಾಡುತ್ತಂತೆ. ಅಂತ ದೊಡ್ಡ ಸಾಹುಕಾರ ಅವರು ಆ ಜಮೀನ್ದಾರರಾಗಿದ್ರು ಸಮಾಜವನ್ನು ಕಟ್ಟುವಂತ ಕೆಲಸದಲ್ಲಿ ಜಗಜೀವನ್ ರಾಮ್ ಅವರು ಪ್ರಮುಖರಾಗಿ ಹಸಿರು ಕ್ರಾಂತಿ ಏನು ನೇಕಾರ ಅಂತ ಹೇಳ್ತಾರೆ. ಅವರು ನಿಜವಾಗ್ಲೂ ನಮ್ಮ ಭಾರತದಲ್ಲಿ ಹುಟ್ಟಿದ್ದು ನಮ್ಮೆಲ್ಲರ ಅದೃಷ್ಟ ಪುಣ್ಯ ಅಂತಾನೆ ಹೇಳ್ಬೋದು. ಅಂತ ಮಹನೀಯರ ಹುಟ್ಟು ಜನ್ಮದಿನವನ್ನು ಇವತ್ತು ಬಹಳ ದೇಶಾದ್ಯಂತ ಮಾಡ್ತಾ ಇರೋದು ನಮ್ಗೆಲ್ರಿಗೂ ಖುಷಿಯಾಗಿದೆ. ಅವರ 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 ಆದರ್ಶಗಳನ್ನ ಎಲ್ಲರೂ ಪಾಲಿಸ್ಬೇಕು. ಸ್ವಾರ್ಥ ಬಿಟ್ಟು ನಿಸ್ವಾರ್ಥದಿಂದ ಸಮಾಜನ ಕಟ್ಟುವಂತ ಕೆಲಸ ಆಗ್ಬೇಕು. ಯಾಕೆಂದ್ರೆ ಈಗಿನ ಕಾಲದಲ್ಲಿ ಅವರು ರಕ್ಷಣೆಗೆ ಅವ್ರು ಬೆಳೆ ಬೆಳೆಯೋದಕ್ಕೋಸ್ಕರ ಅವರ ಸ್ವಾರ್ಥಕ್ಕೆ ಸಂಘಟನೆಗಳು ಮಾಡ್ಕೊಳ್ಳೋದಲ್ಲ, ನಿಜವಾಗ್ಲೂ ಅವರ ಒಂದು ಆದರ್ಶಗಳನ್ನ ಪಾಲನೆ ಮಾಡ್ಕೊಂಡು ಹೋಗಿದ್ದೆ ಆದ್ರೆ ಪ್ರತಿಯೊಬ್ಬ ನಾಗರಿಕನು, ಪ್ರತಿಯೊಬ್ಬ ನಿರ್ಗತಿಕನು ಈ ಸಮಾಜದಲ್ಲಿ ಬೆಳೆಯೋದಕ್ಕೆ ಅವಕಾಶ ಆಗುಂತೇಳಿ ಈ ಸಂದರ್ಭದಲ್ಲಿ ನನ್ನ ಮಾತುಗಳ ಮುಖಾಂತರ ತಿಳಿಸಕ್ಕೆ.